ಎಲ್ಲರಿಗೂ ನನ್ನ ನಮಸ್ಕಾರಗಳು. ನನ್ನ ಹೆಸರು VAISHNAVI DESHPANDE. ನಾನು ಎಂಟನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಇವತ್ತು ನಾವು ಸೌಂದರ್ಯ ಲಹರಿಯು ಯಾರಿಂದ ರಚಿಸಲ್ಪಟ್ಟಿತು ಮತ್ತು ಅದು ಹೇಗೆ ಸಾಧ್ಯವಾಯಿತು ಮತ್ತು ಅದರ ಮೊದಲನೆಯ ಶ್ಲೋಕ ಅದರ ಅರ್ಥವನ್ನು ಸಹ ಹೇಳಲು ಇಚ್ಛಿಸುತ್ತಿದ್ದೇನೆ. ಸೌಂದರ್ಯ ಲಹರಿಯು ಆದಿಶಂಕರಾಚಾರ್ಯರಿಂದ ರಚಿಸಲ್ಪಟ್ಟಿತು. ಇದು ಹೇಗೆ ಎಂದರೆ, ಒಂದು ಸರಿ ಆದಿಶಂಕರಾಚಾರ್ಯರ ತಂದೆಯು ಕುಲದೇವತೆಗೆ ಹೋಗಲು ಅಸಾಧ್ಯವಾದಾಗ ಆದಿಶಂಕರಾಚಾರ್ಯರನ್ನು ಕಳುಹಿಸುತ್ತಾರೆ. ಆಗ ಆದಿಶಂಕರಾಚಾರ್ಯರು ದೇವಿಗೆ ನೈವೇದ್ಯ ರೂಪದಲ್ಲಿ ಹಾಲನ್ನು ಇಡುತ್ತಾರೆ. ಆಗ ಆದಿಶಂಕರಾಚಾರ್ಯರು ದೇವಿಗೆ ನೈವೇದ್ಯವನ್ನು ಸ್ವೀಕರಿಸು ಎಂದು ಮುಗ್ಧನಾಗಿ ಬೇಡಿಕೊಳ್ಳುತ್ತಾರೆ. ಆಗ ದೇವಿಯು ಅದನ್ನು ಸ್ವೀಕರಿಸದಿದ್ದಾಗ ಆದಿಶಂಕರಾಚಾರ್ಯರು ಗದ್ಗದ ಕಂಠದಿಂದ ಅಳುತ್ತಾರೆ. ಆಗ ದೇವಿಯು ಅವರ ಶ್ರದ್ಧೆಯನ್ನು ಮೆಚ್ಚಿ ಹಾಲನ್ನೆಲ್ಲ ಕುಡಿದು ಬಿಡುತ್ತಾಳೆ. ಆಗ ಪ್ರಸಾದ ರೂಪವಾಗಿ ಏನೂ ಉಳಿಯದಿದ್ದಾಗ ಆದಿಶಂಕರಾಚಾರ್ಯರು ಪುನಃ ರೋಧಿಸುತ್ತಾರೆ. ಅವರ ಶ್ರದ್ಧೆ ನಿಷ್ಠೆಗೆ ಒಲಿದ ಜಗನ್ಮಾತೆಯು ತನ್ನ ಎದೆಯ ಹಾಲನ್ನೇ ಉಣಿಸುತ್ತಾಳೆ. ಆ ಕ್ಷೀರವೇ ಜ್ಞಾನವನ್ನಾಗಿ ಪರಿವರ್ತನೆಯಾಗಿ ಈ ಸ್ತೋತ್ರವು ಹೊರಬಂದಿತು. ಈ ಸೌಂದರ್ಯ ಲಹರಿಯ ಮೊದಲನೇ ಶ್ಲೋಕ ಶಿವಶಕ್ತ್ಯಾಯುಕ್ತೋ ಯದಿ ಭವತಿ ಶಕ್ತಃ ಪ್ರಭವಿತುಂ ನ ಚೇದೇವಂ ದೇವೋ ನ ಖಲು ಕುಶಲ ಸ್ಪಂದಿತುಮಪಿ ಅತಸ್ತ್ವಾಮಾರಾಧ್ಯಾಂ ಹರಿಹರ ವಿರಿಂಚಾದಿಭಿರಪಿ ಪ್ರಣಂತುಂ ಸ್ತೋತುಂ ವಾ ಕಥಮಕೃತ ಪುಣ್ಯಃ ಪ್ರಭವತಿ. ಪ್ರಣಂತುಂ ಸ್ತೋತುಂ ವಾ ಕಥಮಕೃತ ಪುಣ್ಯಃ ಪ್ರಭವತಿ.